ಶ್ರೀ ಗುರುಭ್ಯೋ ನಮಃ. ಓಂ ಪುರಾಣಗುಚ್ಛಕರ್ತಾರಂ ಸರ್ವಸಿದ್ಧಿ ಸಮನ್ವಿತಂ ಕವಿಶ್ರೇಷ್ಠಮಹಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಮೂವತ್ತ ಏಳನೆಯ ಭಾಗ. ಪ್ರದಕ್ಷಿಣೆ ಮಾಡುವಾಗ ಸಂಗೀತದಿಂದ ಶಿವನಾಮ, ಶಿವಸ್ತೋತ್ರ ಹಾಡುತ್ತಾ, ಶಿವನಾಟ್ಯ ಮಾಡುತ್ತಾ, ಶಿವಮಹಾತ್ಮ್ಯದ ಕಥೆಗಳನ್ನು ಕೇಳುತ್ತಾ ಭಕ್ತ ಸಮೂಹದೊಂದಿಗೆ ಪ್ರದಕ್ಷಿಣೆ ಹಾಕಬೇಕು. ಭೂಮಿಯಲ್ಲಿ ನನ್ನ ಪ್ರದಕ್ಷಿಣೆ ಮಾಡುವವರ ಪಾದಧೂಳಿಯಿಂದ ಗ್ರಾಮ ನಗರದ ಬೀದಿಗಳೆಲ್ಲ ಪಾವನವಾಗಿ ಅದರಲ್ಲಿ ಓಡಾಡುವವರಿಗೆ ಕೈವಲ್ಯ ಪ್ರಾಪ್ತಿಯಾಗುತ್ತದೆ. ನನಗೆ ಪ್ರದಕ್ಷಿಣೆ ಮಾಡುವುದರಿಂದ ಸ್ವರ್ಗಯೋಗ್ಯವಾದ ಶರೀರವನ್ನು, ವಜ್ರದಂತೆ ದೃಢಕಾಯವನ್ನು ಹೊಂದಿ ಲೋಕದಲ್ಲಿ ಅಜೇಯನಾಗುವನು. ಹಿಂದೆ ಮೂವತ್ತ್ ಮೂರು ದೇವತೆಗಳು ಇಲ್ಲಿ ಪ್ರದಕ್ಷಿಣೆ ಮಾಡಿ ನಿತ್ಯದಲ್ಲಿಯೂ ಭೂಮಿಯನ್ನು ತುಳಿದುದರಿಂದ ಒಬ್ಬೊಬ್ಬರು ಒಂದೊಂದು ಕೋಟಿ ರೂಪಗಳನ್ನು ಹೊಂದಿದರು. ಆದಿತ್ಯಾದಿ ನವಗ್ರಹಗಳು ಪ್ರದಕ್ಷಿಣೆ ಮಾಡಿದ್ದರಿಂದ ಗ್ರಹಾಧಿಪತಿಗಳಾದರು. ಭಾನುವಾರ ಪ್ರದಕ್ಷಿಣೆ ಮಾಡಿದವನು ಸೂರ್ಯಮಂಡಲವನ್ನು ಛೇದಿಸಿಕೊಂಡು ಕೈಲಾಸ ರೂಪವಾದ ಮೋಕ್ಷವನ್ನು ಪಡೆಯುವನು. ಸೋಮವಾರ ಪ್ರದಕ್ಷಿಣೆ ಮಾಡುವವನು ಸಕಲ ವಿಧ ಜರಾಮೃತ್ಯುಗಳಿಂದ ರಹಿತನಾಗಿ ಬ್ರಾಹ್ಮಣನಾಗಿ ಜನಿಸುವನು. ಮಂಗಳವಾರ ಪ್ರದಕ್ಷಿಣೆ ಮಾಡಿದವನು ತ್ರಿವಿಧ ಋಣಗಳಿಂದ ಮುಕ್ತನಾಗಿ ಶಾಶ್ವತವಾದ ಸಾರ್ವಭೌಮ ಪದವಿಯನ್ನೇ ಪಡೆಯುವನು. ಬುಧವಾರ ಪ್ರದಕ್ಷಿಣೆ ಮಾಡಿದವನು ಸರ್ವಜ್ಞನಾಗಿ ಬೃಹಸ್ಪತಿಗೆ ಸಮನಾಗುವನು. ಗುರುವಾರ ಪ್ರದಕ್ಷಿಣೆ ಮಾಡಿದವನು ದೇವತೆಗಳೂ ಲೋಕಗುರುವೆಂದು ನಮಸ್ಕಾರ ಮಾಡಲು ಅರ್ಹನಾಗುವನು. ಶುಕ್ರವಾರ ಪ್ರದಕ್ಷಿಣೆ ಮಾಡಿದವನು ಇಹದಲ್ಲಿ ಐಶ್ವರ್ಯವಂತನೂ ಪರದಲ್ಲಿ ವೈಷ್ಣವ ಪದವಿಯನ್ನು ಹೊಂದುವನು. ಶನಿವಾರದ ಪ್ರದಕ್ಷಿಣೆಯಿಂದ ಸಕಲ ಗ್ರಹಗಳ ಪೀಡೆಯಿಂದ ಮುಕ್ತನಾಗಿ ತ್ರಿಲೋಕ ವಿಜಯಿಯಾಗುವನು. ನನಗೆ ಪ್ರದಕ್ಷಿಣೆ ಮಾಡುವವರಿಗೆ ಸಕಲ ನಕ್ಷತ್ರಗಳು, ತಿಥಿಗಳು, ಯೋಗ ಕರಣಗಳು, ಮುಹೂರ್ತಗಳು, ಹೋರೆಗಳು ಸದಾ ಶುಭವನ್ನೇ ಉಂಟು ಮಾಡುವವು. ಪ್ರದಕ್ಷಿಣೆ ಪದದ ಪ್ರ ಅಕ್ಷರವು ಪಾಪಗಳನ್ನು ಕಳೆಯುವುದು, ದ ಅಕ್ಷರವು ಇಷ್ಟಾರ್ಥಪ್ರದವಾಗಿರುವುದು, ಕ್ಷ ಅಕ್ಷರವು ಕರ್ಮಬಂಧವನ್ನು ನಾಶ ಮಾಡಿದರೆ ನ ಕಾರದಿಂದ ಮುಕ್ತಿ ಪ್ರಾಪ್ತಿಯಾಗುವುದು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.